ಮಂತ್ರಿಗಳ ನಮಸ್ಕಾರ. ಇನ್ನು ಶಿವಳ್ಳಿ ತುಳುಟು ರಾಮನ ಬಗ್ಗೆ ಎರಡು ಚುಟುಕನ್ನು ವಾಚಿಸುತ್ತೇನೆ. ಅಯೋಧ್ಯ ರಾಮ. ಆತನು ಅಯೋಧ್ಯೆಗೆ ರಾಮನ ಆಗಮನ ಕೊಳ್ತು ಸೂಚನೆ, ರಾಮ ರಾಜ್ಯದ ಕನಸು ಸಾಕಾರ ಆಪುನ. ಆತನು ಅಯೋಧ್ಯೆಗೆ ರಾಮನ ಆಗಮನ ಕೊಳ್ತು ಸೂಚನೆ, ರಾಮ ರಾಜ್ಯದ ಕನಸು ಸಾಕಾರ ಆಪುನ. ಮರ್ಯಾದ ಪುರುಷೋತ್ತಮನ ಸತ್ಯ ಧರ್ಮಪಾಲನ, ಮರ್ಯಾದ ಪುರುಷೋತ್ತಮನ ಸತ್ಯ ಧರ್ಮಪಾಲನ ಆದರ್ಶ ಅವಳು ಸಾಗಸೋವರೆ ನೆಮ್ಮದಿ ಜೀವನ. ಮರ್ಯಾದ ಪುರುಷೋತ್ತಮನ ಸತ್ಯ ಧರ್ಮಪಾಲನ ಆದರ್ಶ ಅವಳು ಸಾಗಿಸುವವರೇ ನೆಮ್ಮದಿ ಜೀವನ. ನನೊಂದು ಚುಟುಕು, ಶರಣಾಗತ ವತ್ಸಲೆ. ಪಿತೃವಾಕ್ಯಕ್ಕೆ ಬೆಲೆ ಕೊಡ್ತು ನಡೆತೆ ರಾಮ ಕಾಡುಗು. ಪಿತೃವಾಕ್ಯಕ್ಕೆ ಬೆಲೆ ಕೊಡ್ತು ನಡೆತೆ ರಾಮ ಕಾಡುಗು, ತ್ಯಾಗ ಪ್ರೀತಿ ಬಲಿದಾನನ ಸಾರಿಯೇ ಜಗಕ್ಕ. ಪಿತೃವಾಕ್ಯಕ್ಕೆ ಬೆಲೆ ಕೊಡ್ತು ನಡೆತೆ ರಾಮ ಕಾಡುಗು, ತ್ಯಾಗ ಪ್ರೀತಿ ಬಲಿದಾನನ ಸಾರಿಯೇ ಜಗಕ್ಕ. ಹನುಮನ ಒಡೆಯೇ ಗುರುರಾಯರ ಆರಾಧ್ಯ ದೈವೇ, ಶರಣಾಗತ ವತ್ಸಲನ ಭಕ್ತಿ ಭಾವದ ನೆನೆವೆ. ಹನುಮನ ಒಡೆಯೇ ಗುರುರಾಯರ ಆರಾಧ್ಯ ದೈವೇ, ಶರಣಾಗತ ವತ್ಸಲನು ಭಕ್ತಿ ಭಾವದ ನೆನೆವೆ. ಅವಕಾಶ.